ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು Ramanagar ಜಿಲ್ಲೆ ಬೆಜ್ರಗಳ್ಳಿ ಕಟ್ಟೆ ಹಳ್ಳಿಲಿದ್ದೀವಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇದು Goujalakki ಸಾಕಿದ್ದೀರಾ, ಸೊ ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
ಇದು ಮರಿ ತಮಿಳ್ನಾಡಿಂದ ತಂದಿರೋದು ಇಲ್ಲಿಗೆ. ಇಲ್ಲಿ ನಾವು ಈಗ ಸೊಡ್ಡೆಲ್ಲ ಮಾಡಿ ಇಲ್ಲಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ.
ಎಷ್ಟು ಮರಿ ಅವಣ ಟೋಟಲ್?
ಇದು 5,000 ಮರಿ.
5,000 ಮರಿ.
5,000 ಮರಿ. ನೀರು, ಮೇವು ಇವೆಲ್ಲ ಹಾಕ್ಕೊಂಡು ಇದು ಮಾಡಿ.
ಎಷ್ಟು ದಿವಸ ಬೇಕಣ್ಣ ಇದು ಸಾಕಕ್ಕೆ?
ಇದು ಒಂದು ತಿಂಗಳು ಅಂತ ಹೇಳೋರು ಅವರು. ಇದನ್ನ ಫಸ್ಟ್ ಬ್ಯಾಚ್ ನಮ್ಮದು. ಇದು ನೋಡಿದ್ಮೇಲೆ ಗೊತ್ತಾಗ್ತದೆ ಎಷ್ಟು ದಿನ ಏನು ಅಂತ. ಅವರು ಒಂದು ತಿಂಗಳು ಆಗಾಗ್ತದೆ ಅಂತ ಹೇಳೋರು. ನೋಡಿ.
ಏನು ಕೆಜಿ ಲೆಕ್ಕದಲ್ಲಿ ಮಾರ್ತೀರಾ?
ಕೆಜಿ ಲೆಕ್ಕ ಅಂತ ಅಲ್ಲ, ಪೀಸ್ ಲೆಕ್ಕ.
ಪೀಸ್ ಲೆಕ್ಕ.
ಪೀಸ್ ಲೆಕ್ಕ. ಈ ಒಂದೊಂದೇ ಪೀಸ್ ಲೆಕ್ಕ, ಕೆಜಿ ಪಾಜಿ ಇಲ್ಲ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಣ್ಣ?
ಇಲ್ಲ, ಈಗ ಫಸ್ಟ್ ಇದೆ.
ಇದೇ ಮೊದಲನೇ ಬ್ಯಾಚು?
First batch.
ಹಾಂ. ಸಡ್ಗೆಲ್ಲ ಎಷ್ಟು ಖರ್ಚಾಯ್ತಣ್ಣ?
ಶೆಡ್ಡಿಗೆಲ್ಲ ಒಂದು 10-15 ಲಕ್ಷದ ಮೇಲಾಗದೆ.
ಹಾಂ, 10-15 ಲಕ್ಷದ ಮೇಲೆ. ಭೋಗ್ಯಕ್ಕೆ ಹಾಕೊಂಡಿದ್ದೀರಾ?
ಇಲ್ಲ, ಸ್ವಂತ ಜಮೀನು.
ಸ್ವಂತ ಜಮೀನು.
ಸ್ವಂತ ಜಮೀನು.
ಟೋಟಲ್ ಎಷ್ಟು ಎಕರೆ ಆಯ್ತಣ್ಣ?
ಇದು 1 ಎಕರೆ 14 ಕುಂಟೆ.
1 ಎಕರೆ 14 ಕುಂಟೆ.
14 ಕುಂಟೆ.
ಸರ್, ಇನ್ನೂ ಎಷ್ಟು ದಿವಸ ಬೇಕು ಇದಿನ?
ಇದು ಇನ್ನೂ ಒಂದು 15-20 ದಿನ ಬೇಕು.
ಹಾಂ.
ಆಮೇಲೆ ಸೇಲ್ ಮಾಡ್ಬೋದು.
ಹಾಂ.
15 ದಿನ 20 ದಿನ ಬೇಕು.
15 ದಿವಸ ಬೇಕು ಇನ್ನು ಬೆಳವಣಿಗೆಗೆ ಇದಕ್ಕೆ ಎಲ್ಲ.
ಬೆಳವಣಿಗೆ ಮತ್ತು ಇನ್ನೂ ದಪ್ಪ ಬರಬೇಕಲ್ಲ ಅದು.
ಹಾಂ.
ಆಮೇಲೆ ಸೇಲ್ ಮಾಡೋದು.
ಮೇವೇನೇನು ಹಾಕ್ತೀರಣ್ಣ?
ಮೇವು ಫೀಡು, ಮಾಮೂಲಿ ನೀರು ಮಾಮೂಲಿ.
ಹಾಂ. ಹಾಂ.
ಆಮೇಲೆ ಮೆಡಿಸನ್ನು ಅದೇನು ಅವೆಲ್ಲ ಔಷಧಿಗಳು ಅವೆ, ಅವೆಲ್ಲ ಹಾಕ್ತಾರೆ.
ಹಾಂ. ಮೆಡಿಸಿನ್ ಎಷ್ಟು ದಿವಸಕ್ಕೆ ಒಂದ್ಸಲ, ವಾರಕ್ಕೊಂದ್ಸಲ ಹಾಕ್ತೀರಾ?
ಇಲ್ಲ ಇಲ್ಲ, ಈಗ ಅದು ಡ್ರಮ್ ಇದೆ ನೋಡಿ, ಅದಕ್ಕೆ ಮಿಕ್ಸ್ ಮಾಡಿಬಿಡ್ತೀವಿ, ಇಷ್ಟು ಲೀಟ್ರಿಗೆ ಇಷ್ಟು ಇದು ಅಂದ್ಬಿಟ್ಟು.
ಹಾಂ ಹಾಂ. ಹಾಂ.
ಅದು ಮಾಮೂಲಿ ಕನೆಕ್ಷನ್ ಹಾಕಿದ್ದೀವಿ ಇದರೊಳಗೆ.
ಹಾಂ.
ಅದರಲ್ಲೇ ಬರ್ತದೆ ನೋಡಿ, ಅದೇ ಕುಡಿತದೆ ನೋಡಿರಿ, ಅದೇ ಥರನೇ ಮೆಡಿಸನ್.
ಮೆಡಿಸನ್ನು. ಹಾಂ ಹಾಂ.
ಇಲ್ಲಿ ಕುಡಿತದೆ ನೋಡಿರಿ ಅದು.
ಇದೆಲ್ಲ ಮೆಡಿಸನ್ನು.
ನೀರು ಟ್ಯಾಂಕರಿಂದನೇ ಪೈಪ್ ಕನೆಕ್ಷನ್ ಕೊಟ್ಟಿದ್ದೀವಿ.
ಹಾಂ.
ಅದರಿಂದ ಇದಕ್ಕೆ ಬರ್ತದೆ, ಇದರಲ್ಲೇ ಕುಡಿತದೆ.
ಪೀಡ್ಸ್ ಹಾಕ್ತೀರಾ ಅಥವಾ?
ಫೀಡು. ಫೀಡು.
ಡೈಲಿ ಒಬ್ರು ನೋಡ್ಕೊಳಕ್ಕೆ ನೀವು ಇರ್ತೀರಾ?
ಹಾಂ, ನಾವೇ ಇರ್ತೀವಿ.
ಹಾಂ.
ಎಷ್ಟಾಯ್ತಣ್ಣ ತರಕ್ಕೆ ಎಲ್ಲ?
ಇದು ರೈಟು ಎಲ್ಲ ಒಂದು 30, 40, 40,000 ರೂಪಾಯಿ ಮೇಲಾಗದೆ ಒಂದು ಬ್ಯಾಚ್ಗೆ.
ಒಂದು ಬ್ಯಾಚ್ಗೆ?
ಒಂದು ಬ್ಯಾಚ್.
ಒಂದು ಬ್ಯಾಚ್ಗೆ.
ಖರ್ಚು ಎಲ್ಲ ಜಾಸ್ತಿನೇ ಬರ್ತದೆ, ಫೀಡು ಮತ್ತು ಮೆಡಿಷನ್ನು ಎಲ್ಲ ಜಾಸ್ತಿನೇ ಬರ್ತದೆ.
ಮೆಡಿಸನ್. ಓಕೆ. ಆಮೇಲೆ ಪೀಸ್ ಕೆಜಿ ಲೆಕ್ಕದಲ್ಲಿ?
ಹಾಂ, ಕೆಜಿ ಲೆಕ್ಕ ಅಲ್ಲ, ಪೀಸ್ ಲೆಕ್ಕ.
ಪೀಸ್ ಲೆಕ್ಕ.
ಇನ್ನೂ ರೇಟ್ ನಾವು ಇನ್ನೂ ಫಿಕ್ಸ್ ಮಾಡಿಲ್ಲ. ನೋಡೋಣ ಏನು ಹೇಳ್ತಾರೆ ಹೆಂಗೆ ಅಂತ ನೋಡಿ.
ಈಗ ಪ್ರಥಮ ಬಾರಿ ಸ್ಟಾರ್ಟ್ ಮಾಡಿದ್ದೀರಾ?
ಇನ್ನೂ ಸ್ಟಾರ್ಟ್ ಮಾಡಿರೋದು, ಇನ್ನೂ ಯಾವತ್ತೂ ಇಲ್ಲ, ಇದೇ ಫಸ್ಟು.
ಹಾಂ, ಇದು ಅಂದರೆ ಈಗ ಸಾಕೋರ್ಗೆ ಅಂದರೆ ಇವಾಗ ಅವ್ರಿಗೆ ಈಸಿಯಾಗಿ ಸಾಕ್ಬೋದು ಅಂತ ಹೇಳ್ತೀರಾ?
ಇದೇ ಫಸ್ಟ್. ಹ್ಞೂ.
ಕೋಳಿ ಥರನೇ ಸಾಕಾಣಿಕೆ ಮಾಡ್ಬೋದು.
ಹಾಂ, ಸಾಕು. ಕೋಳಿ ಥರನೇ ಸಾಕ್ಬೋದು ಸಾಕ್ಬೋದು, ಏನು ತೊಂದರೆ ಏನಿಲ್ಲ.
ಹಾಂ ಹಾಂ
ಅಂದರೆ ಫಸ್ಟು ಬಿಟ್ಟಾಗ ಸ್ವಲ್ಪ ಹೀಟು ಜಾಸ್ತಿ ಕೊಡಬೇಕು.
ಹಾಂ ಹಾಂ, ಇದೆ ಲೈಟಿಂಗು.
ಕಾವು ಲೈಟಿಂಗು ಮತ್ತು ಈ ಕಾವು ಕೊಡೋಕ್ಕೆ ಹೀಟರ್ ನೋಡಿ, ಆ ಥರ ಹೀಟ್ರ್ ಕೊಳಗು ಹಾಕೋಬೋದು.
ಹಾಂ
ಆ ಥರ ಹಾಕ್ಕೊಂಡು ಕಾವು ಕೊಟ್ಟರೆ ಬೇಗ ಇದಾಯ್ತು.
ಹಾಂ ಹಾಂ.
ಹ್ಞೂ.
ಈಗ ಮಳೆಗಾಲ, ಚಳಿಗಾಲ.
ಮಳೆಗಾಲ ಸ್ವಲ್ಪ ಚಳಿ ಅಲ್ವಾ, ಜಾಸ್ತಿ ಬಿಸಿ ಬೇಕು.
ಹಾಂ ಹಾಂ.
ಬಿಸಿ ಇದ್ದರೆ ಬೇಗ ಇದಾಯ್ತದೆ. ಹ್ಞೂ.
ಮರಿ ದಪ್ಪ ಆಯ್ತವೆ.
ದಪ್ಪ ಆಯ್ತದೆ.
ಏನೆಲ್ಲ ಭತ್ತದ ಒಟ್ಟು ಹಾಕಿರಂಗಿದ್ದೀರಾ?
ಹಾಂ, ಭತ್ತದ ಒಟ್ಟು ಕೆಳ ನೆಲಕ್ಕೆ ಮಾಮೂಲಿ.
ಹಾಂ, ನೆಲಕ್ಕೆ.
ಹ್ಞೂ.